ಮನ್ಯಾಗ ಅಥವಾ ಹೊರಗೆ ಒಂದಿಷ್ಟು ಜಗಳ ಆಗಿದ್ರೆ ಮಲ್ಕೊಂಡು ಎದ್ದ ಬಳಕ ಅದು ಮುಗಿದು ಹೋಗಿರ್ಬೇಕು. ಮತ್ತೆ ನಾವು ಹೊಸಬರು, ಮತ್ತೆ ಹೊಸಬರು. ನಾವು ಕೆಟ್ಟವರು ಅಲ್ಲ, ಒಳ್ಳೆಯವರು ಅಲ್ಲ, ಹೊಸಬರು, ತಾಜಾ ಜೀವನ. ಹಾಗ ಪ್ರತಿ ದಿವಸ ನಾವು ಹೊಸಬರಾಕಿ ಬಾಳಿ ಕೊಟ್ಕೊಂಡ್ರೆ ಅದಕ್ಕೆ ಅಧ್ಯಾತ್ಮ ಜೀವನ ಅಂತ ಕರೀತಾರೆ. ತಲೆಯಾಗ ಹಳಿದಿರಬಾರ್ದು. ಈಗ ನೀವು ಹೊಸಬರು ಹೌದಲ್ಲ ಹೇಳಿ, ನೀವು ತಲೆಯಾಗೆಲ್ಲ ತುಂಬಿಕೊಂಡೇ ಬಂದು ಇಲ್ಲಿ ಕುಂತಿದ್ರೆ ನಮ್ಮದೇನು ಯಾರು ಕೇಳೋರು? ಬರೇ ಇಲ್ಲಿ ಕೂತ್ಕೊಂಡು ನಿನ್ನಿದು ಮನ್ನಿದು, ಈ ವರ್ಷದ್ದು ಹಿಂದಿನ ವರ್ಷದ್ದು, ಹಂಗ ಹಿಂದೆ ಹಿಂದೆ ಮಾತಾಡ್ಕೋತ ಹೋದ್ರೆ ನಾವು ಹೊಸಬರಾಗ್ತೇವಿ. ನಾವು ಹಿಂದೆ ಬಹಳ ನೋಡಬಾರದು, ಮುಂದೆ ಹೋಗ್ತಾ ಇರಬೇಕು. ಅದೇ ಅಧ್ಯಾತ್ಮ ಜೀವನ. ಒಂದು ಬಳ್ಳಿಗೆ ನೀವು ಕೇಳ್ರಿ, ನಿನ್ನೆ ಎಷ್ಟು ಹೂವು ಅರಳಿಸಿದ್ದಿ ಅಂತ ಕೇಳ್ರಿ, ಅದು ಹೇಳ್ತದ ನಿನ್ನಿದ ನಿನ್ನೆ, ಅವೆಲ್ಲ ಬಿದ್ದು ಹೋಗ್ಯಾವ, ಈಗ ಹೊಸ ಅದು. ಹಾಗ ನಿನ್ನೆ ತಕ ನಾವು ಹೇಗೆ ಬದುಕಿದ್ದೇವೆ ಅದಕ್ಕೆ ಬಹಳ ಮಹತ್ವ ಕೊಡಬಾರ್ದು, ಅದನ್ನು ಮರೆತು ಬಿಡೋದು. ಏಳುವಾಗ ನಕ್ಕೋತ ಹೊಸ ಜಗತ್ತನ್ನು ಪ್ರವೇಶ ಮಾಡೋದು.